ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಹನ್ನೊಂದನೇ ಅಧ್ಯಾಯ. ಸಾಯಿ ಬಂಧುಗಳೇ, ಯಾರು ಈ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಬಾಬಾರವರ ಪವಾಡಗಳು ಮತ್ತು ಸಾಯಿ ಸಚ್ಚರಿತೆಯ ಇನ್ನೂ ಅನೇಕ ವಿಷಯಗಳನ್ನು ಇದರಲ್ಲಿ ತಿಳ್ಕೊಳ್ಳೋಣ. ಅವರ ಮಹಿಮೆ ಅಪಾರವಾಗಿದ್ದು ಅಪಾರವಾಗಿದೆ. ಅದರ ಬಗ್ಗೆ ನಾವು ಸ್ವಲ್ಪ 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 ಒಂದೊಂದಾಗಿ ತಿಳಿದುಕೊಳ್ಳೋಣ. ಹನ್ನೊಂದನೇ ಅಧ್ಯಾಯದಲ್ಲಿ ಸಗುಣ ಬ್ರಹ್ಮ ಸಾಯಿಬಾಬಾ ಮತ್ತು ಡಾಕ್ಟರ್ ಪಂಡಿತ್ ಅವರ ಪೂಜಾ ವಿಧಾನ, ಹಾಜಿ ಸೀದಿಕ ಪಾಳಕೆ, ಪಂಚಭೂತಗಳ ಮೇಲೆ ಹತೋಟಿ, ಇದಿಷ್ಟು ಹನ್ನೊಂದೇ ಹನ್ನೊಂದನೇ ಅಧ್ಯಾಯದಲ್ಲಿ ತಿಳಿದುಕೊಳ್ಳೋಣ. ಸಗುಣ ಬ್ರಹ್ಮ ಸಾಯಿಬಾಬಾ. ಬ್ರಹ್ಮನಿಗೆ ಎರಡು ರೂಪ ಇರುತ್ತೆ. ಅದರಲ್ಲಿ ನಿರ್ಗುಣ ಮತ್ತು ಸಗುಣ. ನಿರ್ಗುಣನಿಗೆ ರೂಪ ಇರೋದಿಲ್ಲ, ಸಗುಣನಿಗೆ ರೂಪ ಇರುತ್ತದೆ. ಕೆಲವರು ಮೊದಲನೆಯವರನ್ನು ಅಂದರೆ ನಿರ್ಗುಣ ಬ್ರಹ್ಮನ ಪೂಜಿಸ್ತಾರೆ, ಇನ್ನು ಕೆಲವರು ಸಗುಣ ಬ್ರಹ್ಮನನ್ನು ಪೂಜಿಸುತ್ತಾರೆ. ಆದರೆ ಗೀತೆಯಲ್ಲಿ ಏನು ಹೇಳುತ್ತೆ ಅಂದರೆ ಸಗುಣ ಬ್ರಹ್ಮನ ಪೂಜೆನೇ ಸುಲಭವಾಗಿರುತ್ತೆ ಮತ್ತು ಯೋಗ್ಯ ಆಗಿರುತ್ತೆ. ಯಾಕೆ ಅಂದರೆ ಮನುಷ್ಯನಿಗೆ ಒಂದು ರೂಪ ಇರೋದ್ರಿಂದ ಅವನು ದೇವರ ಸಗುಣ ರೂಪನೇ ನೋಡೋಕ್ಕೆ ಇಚ್ಛೆಪಡ್ತಾನೆ. ಭಕ್ತಿ ಮತ್ತು ಪ್ರೀತಿಯಿಂದ ಕೆಲವು ಕಾಲ ಆದರೂ ಬ್ರಹ್ಮನನ್ನು ಪೂಜಿಸಿದರೆ ಅವು ಅಭಿವೃದ್ಧಿಯಾಗಿ ಸಗುಣ ಬ್ರಹ್ಮನ ಪೂಜೆ ಮಾಡುತ್ತಾ ಹೋದರೆ ಕೊನೆಗೆ ಸ್ವಾಭಾವಿಕವಾಗಿ ನಿರ್ಗುಣ ಬ್ರಹ್ಮನನ್ನು ಆರಾಧಿಸುವ ಶಕ್ತಿ ಉಂಟಾಗುತ್ತದೆ. ಆದ್ದರಿಂದ ಮೊದಲು ನಾವು ಸಗುಣ ಬ್ರಹ್ಮನನ್ನೇ ಆರಾಧಿಸೋಣ. ವಿಗ್ರಹ, ವೇದಿಕೆ, ಅಗ್ನಿ, ಬೆಳಕು, ಸೂರ್ಯ, ಉದಕ, ಬ್ರಾಹ್ಮಣ ಇವು ಏಳು ಆರಾಧನೆಯ ಮೂಲ ವಸ್ತುಗಳು. ಆದರೆ ನಮ್ಮ ಸಾಯಿನಾಥನ ಸದ್ಗುರುವಿನ ಆರಾಧನೆಗೆ ಆರಾಧನೆ ಇದೆಲ್ಲಕ್ಕಿಂತ ಉತ್ತಮವಾದದ್ದು. ಕಾರಣ, ಈ ಮಹಾ ತೇಜಸ್ವಿಯಾದ ಸದ್ ಸದ್ಗುಣ ಸಂಪನ್ನರಾದ ಸಾಯಿಬಾಬಾರವರು ನ ಕೆಲವರು ದೈವಭಕ್ತರೆಂದು, ಕೆಲವರು ಮಹಾಭಾಗವತ ಅಂತಲೂ ಹೇಳ್ತಾ ಇರ್ತಾರೆ. ಆದರೆ ಸಾಯಿಬಾಬಾ ದೇವರ ಅವತಾರ. ಅವರ ತಾಳ್ಮೆ, ದಯೆ ಮತ್ತು ವಿನಯ ಸಂಪನ್ನತೆಗೆ ಯಾರೂ ಸರಿಯಾದ ಸರಿಸಾಟಿ ಇರಲಿಲ್ಲ. ಸಾಯಿನಾಥರು ಅನೇಕ ಜನರಿಗೆ ಅವರಿರುವಾಗ ಶಾಂತಿ ಸೌಲಭ್ಯಗಳನ್ನು ದೊರಕಿಸಿಕೊಟ್ಟರು. ಆದ್ದರಿಂದಲೇ ಭಗವಾನ್ ಶ್ರೀಕೃಷ್ಣ ಸಂತರೇ ನನ್ನ ಆತ್ಮ, ನನ್ನ ಜೀವಿತ ಮೂರ್ತಿಗಳು ಅಂತ ಸಾರಿದ್ದಾನೆ. ಇಂಥ ವರ್ಣನಾತೀತ ಶಕ್ತಿ ಮತ್ತು ಜ್ಞಾನ ಶಿರಡಿಯ ಸಾಯಿಬಾಬಾರವರ ಅವತಾರದಲ್ಲಿ ವ್ಯಕ್ತವಾಗಿದೆ. ತ್ರೇತ್ರೇಯ ಉಪನಿಷತ್ತಿನಲ್ಲಿ ಬ್ರಹ್ಮನನ್ನು ಪರಮಸುಖಿ ಅಂತ ವಿವರಿಸಿದ್ದಾರೆ ವಿವರಿಸಿದ್ದಾರೆ. ಆದರೆ ಇವೆಲ್ಲ ಗುಣಗಳು ಸಾಯಿಬಾಬಾರಲ್ಲಿ ನಾವು ಕಾಣಬಹುದು. ನಮ್ಮೆಲ್ಲರಿಗೂ ಆಧಾರವಾದ ಸಾಯಿಬಾಬಾರವರಿಗೆ ಯಾವ ಆಧಾರನೂ ಬೇಕಾಗಿರಲಿಲ್ಲ. ಬಾಬಾರವರ ಆಸನವೆಂದರೆ ಒಂದು, ಅವರು ಒಂದು ಗೋಣಿ ಚೀಲ ಇಟ್ಕೊಂಡಿದ್ದರು. ಆ ಭಕ್ತರು ಅವ್ರಿಗೆ ಇಷ್ಟ ಬಂದಾಗೆ ಅವ್ರಿಗೆ ಸೇವೆ ಮಾಡ್ತಾಯಿದ್ರು. ಒಳ್ಳೆ ಅಂದವಾದ ಬಟ್ಟೆ ಹೊಲಿದ್ಕೊಂಡು ಅವರು ಹೊರ್ಕೊಂಡು ಕೂತ್ಕೊಳ್ಳೋಕ್ಕೆ ಒಂದು ದಿಂಬನ್ನಿಟ್ಟಿದ್ರು. ಬಾಬಾರವರು ಭಕ್ತರಿಗೆ ಅವ್ರ ಮನ ಬಂದಂಗೆ ಇಚ್ಛೆ ಬಂದಂತೆ ತಮ್ಮನ್ನು ಆರಾಧಿಸೋಕ್ಕೆ ಬಿಟ್ಟಿದ್ದರು. ಕೆಲವರು ಚಾಮರ ಬೀಸ್ತಿದ್ರು, ಕೆಲವರು ಚರಣಾರವಿಂದಗಳನ್ನು ತೊಳೆಯುತ್ತಾ ಇದ್ದರು, ಮತ್ತು ಕೆಲವರು ಚಂದನ ಮತ್ತು ಸುಗಂಧ ದ್ರವ್ಯಗಳನ್ನು ಲೇಪಿಸ್ತಾಯಿದ್ರು, ಕೆಲವರು ತಾಂಬೂಲ ನೀಡ್ತಿದ್ರು, ಇನ್ನು ಕೆಲವರು ನೈವೇದ್ಯ ಅರ್ಪಿಸ್ತಿದ್ರು. ಅವರು ಶಿರಡಿಯಲ್ಲಿ ಇದ್ದಂಗೆ ಇದ್ದರೂ ಕೂಡ ಅವರು ಎಲ್ಲ ಕಡೆ ವಾಸವಾಗಿದ್ದರು. ಈ ಅಂತರ್ಯಾಮಿಯು ಪ್ರತಿಯೊಬ್ಬ ಭಕ್ತರಿಗೂ ಇವರ ಬಗ್ಗೆ ಅರ್ಥ ಆಗಿ ಇವರ ಅಂತರ್ಮಾಗಿ ಅಂತರ್ಯಾಮಿಯಾಗಿದ್ದಾಗ ಎಲ್ಲರಿಗೂ ಅನುಭವ ಆಗಿ ಅವರಿಗೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳೋಣ. ಮುಂದೆ ಡಾಕ್ಟರ್ ಪಂಡಿತ್ ಅವರ ಪೂಜಾ ವಿಧಾನ. ಒಂದು ಸಲ ಡಾಕ್ಟರ್ ಪಂಡಿತ್ ಅವರು ಶಿ the ಬಾಬಾರವರ ದರ್ಶನಕ್ಕೋಸ್ಕರ ಶಿರಡಿಗೆ ಬರ್ತಾರೆ. ಶಿರಡಿಗೆ ಬಂದಾಗ ಬಾಬಾನ ಬಾಬಾರವರಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲೇ ಕೂತಿರ್ತಾರೆ. ಆಗ ಅವರು ಒಂದು ಸಲ ಮತ್ತೆ ದಾದಾ ಕೇಳಕರ್ ಅವ್ರ ಜೊತೆ ಪೂಜೆ ಮಾಡೋಕ್ಕೆ, ಬಾಬನಿಗೆ ಪೂಜೆ ಮಾಡೋಕ್ಕೆ ಪೂಜಾ ಸಾಮಗ್ರಿಗಳೊಡನೆ ಅವರು ಮಸೀದಿಗೆ ಬರ್ತಾರೆ. ಆಗ ಡಾಕ್ಟರ್ ಅವರು ಏನು ಮಾಡ್ತಾರೆ, ಬಾ ದಾದಾ ಭಟ್ಟರವರ ತಟ್ಟೆಯಲ್ಲಿದ್ದ ಗಂಧವನ್ನು ತೆಗೆದು ಬಾಬಾರವರಿಗೆ ತ್ರಿಪುಂಡ್ರವನ್ನು ಎಳಿತಾರೆ. ಈ ಥರ ತ್ರಿಪುಂಡ್ರವನ್ನು ಎಳೆಯೋದು ಬಾಬಾ ಮಾಳಸಾಪತಿಯವರು ಮಾತ್ರ ಹಚ್ತಿದ್ರು, ಬೇರೆ ಯಾರೂ ಕೂಡ ಹಚ್ಚೋಕ್ಕೆ ಬಾಬಾ ಅವಕಾಶ ಕೊಟ್ಟಿರಲಿಲ್ಲ. ಆಗ ದಾದಾ ಭಟ್ಟರವ್ರು ಕೇಳ್ತಾರೆ, ಸ ಬಾಬಾರವ್ರನ್ನ ಕೇಳ್ತಾರೆ, ಈ ಹಿಂದೆ ಗಂಧವನ್ನು ನಿಮ್ಮ ಹಣೆಗೆ ಹಚ್ಚಲು ಸಮ್ಮತಿಸುತ್ತಿರಲಿಲ್ಲ, ಡಾಕ್ಟರು ಈ ದಿನ ನಿಮಗೆ ಗಂಧವನ್ನು ಹಚ್ಚಿದಾಗ ಸುಮ್ಮನೆ ಹೇಗೆ ಇದ್ದೀರಿ ಅಂತ ಪ್ರಶ್ನೆ ಕೇಳ್ತಾರೆ. ಆಗ ಬಾಬಾ ಹೇಳ್ತಾರೆ, ಡಾಕ್ಟರು ನನ್ನನ್ನು ತಮ್ಮ ಕುಲಗುರುವೆಂದೇ ಭಾವಿಸಿ ಗಂಧವನ್ನು ಹಚ್ಚಿದರು, ನಾನು ಹೇಗೆ ಬೇಡವೆನ್ನಲಿ ಅಂತ ಬಾಬಾ ಹೇಳ್ತಾರೆ. ಆಗ ಡಾಕ್ಟರ್ನ ವಿಚಾರಿಸಿದಾಗ ನಾನು ನನ್ನ ಬಾಬಾರವ್ರನ್ನ ನನ್ನ ಕುಲಗುರುವೆಂದೇ ಭಾವಿಸಿ ಗಂಧವನ್ನಿಟ್ಟೆ ಅಂತ ಉತ್ತರ ಬರುತ್ತೆ. ಇದಕ್ಕೆ ಬಾಬಾ ಅವಕಾಶ ಮಾಡಿಕೊಡ್ತಾರೆ. ಮತ್ತು ಬಾಬಾ ತಮ್ಮ ಇಚ್ಛಾನುಸಾರ ಭಕ್ತರನ್ನು ಪೂಜಿಸಲು ಅನುಮತಿ ನೀಡುತ್ತಾರೆ. ಆದರೆ ಕೆಲವು ವೇಳೆ ವಿಚಿತ್ರವಾಗಿ ವರ್ತಿಸ್ತಿರ್ತಾರೆ. ಕೆಲವು ಸಾರಿ ಪೂಜಾ ಸಾಮಗ್ರಿಗಳನ್ನು ಎಸೆದುಬಿಟ್ಟು ಕೋಪ ಕೋಪಿಷ್ಠರಾಗ್ತಿದ್ದರು. ಮತ್ತು ಕೆಲವು ಸಲ ಬಾಬಾ ಅವರು ಭಕ್ತರನ್ನ ಬೈತಾಯಿದ್ರು. ಅನೇಕ ಸಾರಿ ಮೃದುವಾದ ರೀತಿಯಲ್ಲಿ ಭಕ್ತರನ್ನು ಕಾಣ್ತಿದ್ರು, ಅಂತರಂಗದಲ್ಲಿ ಶಾಂತವಾಗ್ತಿರ್ತಿದ್ರು. ಮತ್ತು ಸಮೀಪಕ್ಕೆ ಕರೆದು ಭಕ್ತರನ್ನ, ನಾನು ನಿಮ್ಮ ಮೇಲೆ ಕೋಪಗೊಂಡಿದ್ನಾ ಅಂತ ಕೇಳ್ತಾಯಿದ್ರು. ತಾಯಿ ಮಕ್ಕಳನ್ನು ತ್ಯಜಿಸುವುದಾದರೆ, ಸಾಗರವು ನದಿಗಳನ್ನು ತಿರಸ್ಕರಿಸುವುದಾದರೆ ನಾನು ಭಕ್ತರ ಯೋಗಕ್ಷೇಮವನ್ನು ಮರೆಯುವೆನು. ನಾನು ಭಕ್ತರ ಸೇವಕ. ಯಾವಾಗ ಅವರು ನನ್ನ ಸಹಾಯ ಅಪೇಕ್ಷಿಸುತ್ತಾರೋ ಆಗ ಅವರನ್ನು ನಿಜವಾಗಿಯೂ ಕಾಪಾಡುತ್ತೇನೆ ಎಂದು ಬಾಬಾರವರೇ ಹೇಳಿದ್ದಾರೆ.
ಮುಂದೆ ಆಜಿ ಸೀದಕ ಪಾಳಕೆ ಇದರ ಬಗ್ಗೆ ತಿಳ್ಕೊಳ್ಳೋಣ. ಕಲ್ಯಾಣದ ಮಹಮ್ಮದಿಯರಾದ ಶ್ರೀ ಆಜಿ ಸೀದಿಕ ಪಾಳಕೆಯವರು ಮಕ್ಕಾ ಮದೀನಾ ಯಾತ್ರೆ ಮುಗಿಸ್ಕೊಂಡು ಶಿರಡಿಗೊಂದ್ಸಲ ಬಂದಿರ್ತಾರೆ. ಅವರು ಚಾವಡಿಲೇ ತಂಗಿರ್ತಾರೆ. ಒಂಬತ್ತು ತಿಂಗಳ ಕಾಲ ಮಸೀದಿ ಒಳಕ್ಕೆ ಬರೋಕ್ಕೆ ಬಾಬಾ ಅವ್ರಿಗೆ ಅವಕಾಶ ಕೊಡಲಿಲ್ಲ. ಬಾ ಪಾಳಕೆಯವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅವು ಮತ್ತೆ ಕೆಲವರು ಅಂತಾರೆ, ನೋಡು ಶ್ಯಾಮನ ಮುಖಾಂತರ ನೀನು ಬಾಬನ ದರ್ಶನ ಪಡೆಯಬಹುದು ಅಂತ ಹೇಳ್ತಾರೆ. ಆಗ ಅವ್ರೇನು ಮಾಡ್ತಾರೆ, ಪಾಳಕೆಯವರು ಈ ಶ್ಯಾಮನವ್ರ ಹತ್ರ ಹೋಗಿ ಬಾಬಾರವ್ರದ ದರ್ಶನ ದೌಲ ಸೌಲಭ್ಯವನ್ನು ಒದಗಿಸಿಕೊಡಬೇಕು ನೀವು ಅಂತ ಅವ್ರನ್ನ ಕೇಳ್ತಾರೆ. ಆಗ ಶ್ಯಾಮ ಅವರು ಸರಿ ಅದಕ್ಕೆ ಒಪ್ಕೊಂಡು ಬಾಬಾರವ್ರ ಹತ್ರ ಹೋಗಿ, ಬಾಬಾ ಆ ವೃದ್ಧ ಆಜಿಯನ್ನು ಯಾಕೆ ಮಸೀದಿಯೊಳಕ್ಕೆ ಬಿಡಬಾರದು, ಅನೇಕ ಜನ ಬಂದು ನಿಮ್ಮ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ, ಅವ್ರನ್ನ ಯಾಕೆ ನೀವು ಆಶೀರ್ವಾದ ಮಾಡಬಾರ್ದು ಅಂತ ಶ್ಯಾಮ ಬಾಬನ್ನ ಕೇಳ್ತಾರೆ. ಆಗ ಬಾಬಾ ಅಂತಾರೆ, ನೀನು ಹುಡುಗ, ನೀ ಇನ್ನೂ ನಿನಗೇನೂ ತಿಳಿದಿಲ್ಲ, ದೇವರು ಅಪ್ಪಣೆ ಕೊಡದಿದ್ದರೆ ನಾನೇನು ಮಾಡಲು ಸಾಧ್ಯ, ಅವನ ದಯೆ ಇಲ್ಲದೆ ಯಾರೂ ಈ ಮಸೀದಿಯಲ್ಲೂ ಕಾಲಿಡಲು ಸಾಧ್ಯವಿಲ್ಲ. ಸರಿ, ನೀನು ಹೋಗಿ ನಾಳೆ ಅವರಿಗೆ ಬಾರವಿ ಬಾವಿಯ ಬಳಿ ಇರುವ ಕಾಲುದಾರಿಯಲ್ಲಿ ನನ್ನ ಸಂಧಿ ನನ್ನನ್ನು ಸಂಧಿಸಲು ಸಾಧ್ಯವೇ ಕೇಳಿ ಬಾ ಅಂತ ಬಾಬಾ ಹೇಳ್ತಾರೆ. ಆಗ ಬಾಬಾ ಶ್ಯಾಮ ಬಂದು ಆಜಿಯವ್ರನ್ನ ಕೇಳ್ತಾರೆ. ಅದಕ್ಕೆ ಸ ಕೇಳಿದಾಗ ಅವರಂತಾರೆ, ಸರಿ ಆಯಿತು ನಾನು ಬರ್ತೀನಿ ಅಂತ ಹೇಳ್ತಾರೆ. ಅದನ್ನು ಪುನಃ ಬಾಬಾರವರು ಬಂದು ಹೇಳ್ತಾರೆ, ಆಯಿತು ಅವನು ಬರ್ತಾನಂತೆ ಅಂದಾಗ ಮತ್ತೆ ಬಾಬಾ ಹೇಳ್ತಾರೆ, ಅವನು ನಲ್ವತ್ತು ಸಾವಿರನ ನಾಲ್ಕು ಕಂತಿನಲ್ಲಿ ಕೊ ಅವನು ನನಗೆ ಕೊಡ್ತಾನೆ ಕೇಳ್ಕೊಬಾ ಅಂತ ಕಳಿಸ್ತಾರೆ. ಆಗ ಪುನಃ ಶ್ಯಾಮ ಅವರು ಆಜಿಯವ್ರನ್ನ ಕೇಳ್ತಾರೆ, ಅವರು ನಲ್ವತ್ತು ಸಾವಿರ ಯಾಕೆ ನಲ್ವತ್ತು ಲಕ್ಷ ಕೊಡಲು ಸಿದ್ಧ ನಾನು ಅಂತ ಹೇಳ್ತಾನೆ. ಆಗ ಮತ್ತೆ ಬಂದು ಅವರು ಬಾಬನ ಹತ್ರ ಹೇಳಿದಾಗ ಬಾಬಾ ಹೇಳ್ತಾರೆ, ಸರಿ ನಾಳೆ ಪುನಃ ನನ್ನ ಮಸೀದಿಯಲ್ಲಿ ನಾನು ಆಡನ್ನು ವಧಿಸುತ್ತೇನೆ, ಅದರ ಮಾಂಸ ಮತ್ತು ಇತರ ಅವಯವಗಳನ್ನು ಅವನು ಸ್ವೀಕರಿಸಲು ಸಿದ್ಧರಿರುವರೋ ಕೇಳಿ ಬಾ ಅಂತ ಮತ್ತೆ ಬಾಬಾ ಹೇಳಿ ಕಳಿಸ್ತಾರೆ. ಶ್ಯಾಮ ಅವ್ರು ಬಂದು ಆಜಿಯವ್ರನ್ನ ಕೇಳ್ತಾರೆ. ಆಜಿಯವರಂತಾರೆ, ಬಾಬಾರವರ ಪ್ರಸಾದ ಏನೇ ಆಗಿರಲಿ ಅದನ್ನು ಸ್ವೀಕರಿಸಲು ನಾನು ಸಿದ್ಧ ಆಗಿದ್ದೀನಿ ಅಂತ ಹೇಳಿದಾಗ ಬಾ ಸರಿ ಮತ್ತೆ ಅವರು ಶ್ಯಾಮ ಬಂದು ಬಾಬಂಗೆ ಹೇಳ್ತಾರೆ. ಆಗ ಬಾಬಂಗೆ ಕೋಪ ಬಂದು ತಮ್ಮ ಪಾತ್ರೆನ ಎಸೆದು ಆಜಿಯಲ್ಲಿಗೆ ಹೋಗಿ, ನೀನು ಏತಕ್ಕೆ ಆಜಿ ಎಂದು ಹೇಳಿಕೊಳ್ಳುವೆ, ಕುರಾಣ ಓದಿರುವುದು ಇಷ್ಟೇನೆ, ಮಕ್ಕಾ ಮದೀನಾ ಯಾತ್ರೆ ಮಾಡಿಕೊಂಡಿರುವೆನೆಂಬ ಜಂಬ ಕೊಚ್ಚಿಕೊಳ್ಳುವೆ, ನಾನು ಯಾರು ಎಂದು ನಿನಗೆ ಗೆ ಗೊತ್ತಿಲ್ಲವೇ ಎಂದು ಆಜಿಯವ್ರನ್ನ ಬಾಬಾ ಕೇಳ್ತಾರೆ. ಆಗ ಆಜಿ ಸ್ತಂಭೀಭೂತರಾಗ್ತಾರೆ, ಅವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಆಗ ನಂತರ ಮಸೀದಿ ಒಳಗೆ ಹಿಂತಿರುಗಿ ಕೆಲವು ಮಾವಿನ ಹಣ್ಣುಗಳನ್ನ ತರಿಸಿ ಆಜಿಯವರಿಗೆ ಬಾಬಾ ಕೊಡ್ತಾರೆ. ಮತ್ತು ಅವ್ರ ಜೋಬಲ್ಲಿ ಐವತ್ತೈವತ್ತು ಐವತ್ತೈದು ರೂಪಾಯಿನ ತೆಗೆದು ಕೂಡ ಆಜಿಯವರು ಕೊಡ್ತಾರೆ. ಆವತ್ತಿಂದ ನ ಆಜಿನ ಬಾಬಾ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ. ಬಾಬಾ ಆಜಿಯವರು ಕೂಡ ಬಾಬನ ಮೇಲೆ ಭಕ್ತಿ ಬಂದು ತಮಗಿಷ್ಟೇ ಬಂದಾಗ ಮಸೀದಿಗೆ ಬಂದು ಹೋಗಿ ಅವರು ಕೂಡ ಸಾಯಿಬಾಬಾರವರ ದರ್ಬಾರದ ಒಬ್ಬರು ಭಕ್ತರಾಗ್ತಾರೆ. ಮುಂದೆ ಪಂಚಭೂತಗಳ ಮೇಲೆ ಹತೋಟಿ, ಇದನ್ನು ನಾವು ತಿಳ್ಕೊಳ್ಳೋಣ. ಒಂದು ದಿನ ಶಿರಡೀಲಿ ಸಂಜೆ ಬಿರುಗಾಳಿ ಜೋರಾಗಿ ಬಲವಾಗಿ ಬೀಸ್ತಾ ಇರುತ್ತೆ, ಗುಡುಗು ಮೊಳಗ್ತಾ ಇರುತ್ತೆ, ಮಿಂಚು ಫಳಫಳ ಅಂತ ಹೊಳಿತಾ ಇರುತ್ತೆ, ಮಳೆ ಧಾರಾಕಾರವಾಗಿ ಸುರಿಯತೊಡಗುತ್ತೆ. ಎಲ್ಲೆಲ್ಲಿ ನೋಡಿದ್ರು ನೀರಿನ ಪ್ರವಾಹ ಆರಂಭ ಆಗುತ್ತೆ. ಹಕ್ಕಿ, ಪ್ರಾಣಿಗಳು, ಮನುಷ್ಯರು, ಎಲ್ಲ ಜೀವರಾಶಿಗಳು ಕೂಡ ಆಶ್ರಯಕ್ಕಾಗಿ ಮಸೀದಿಗೆ ಬಂದು ನೆರೆ ನೆರೆದೆ ಎಲ್ಲ ಸೇರ್ತಾರೆ. ಆಗ ಶಿರಡಿಯಲ್ಲಿರ್ತಕ್ಕಂಥ ಯಾವುದೇ ದೇವತೆಗಳು ಕೂಡ ಸಹಾಯಕ್ಕೆ ಬರಲಿಲ್ಲ. ಜನರೆಲ್ಲ ಬಾಬಾರವ್ರನ್ನ ಮೊರೆ ಹೊಕ್ಕಿ ಬಾಬಾ ಈ ಬಿರುಗಾಳಿಯನ್ನು ಅಡಗಿಸುವಂತೆಯೇ ಅಂತ ಕೇಳ್ಕೊತಾರೆ. ಆಗ ಬಾಬಾ ಏನು ಮಾಡ್ತಾರೆ, ಏ ಬಿರುಗಾಳಿಯೇ, ನಿನ್ನ ಕೋಪವನ್ನು ತ್ಯಜಿಸು, ಶಾಂತನಾಗು ಅಂತ ಹೇಳ್ತಾರೆ. ಅವ್ರು ಹೇಳ್ದ ಕೆಲವೇ ನಿಮಿಷಗಳಲ್ಲಿ ಮಳೆ ಕಮ್ಮಿ ಆಗುತ್ತೆ, ಗಗನದಲ್ಲಿ ಚಂದ್ರ ಮೂಡ್ತಾನೆ. ಆಗ ಜನರೆಲ್ಲರೂ ಸಮಾಧಾನವಾಗಿ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. ಇನ್ನೊಂದು ಸಂದರ್ಭ ಏನಂದರೆ, ಬಾಬಾರವರು ಮಸೀದಿಯಲ್ಲಿ ಉರಿಯುತ್ತಿದ್ದ ಧುನಿಯಲ್ಲಿ ಅಗ್ನಿ ಒಂದು ಒಮ್ಮೆ ಇದ್ದಿದ್ದಕ್ಕೆ ಪ್ರಚಂಡವಾಗಿ ಉರಿಯೋಕ್ಕೆ ಶುರು ಮಾಡಿಬಿಡುತ್ತೆ. ಮೇಲ್ಛಾವಣಿಯೆಲ್ಲ ಮುಟ್ಟಿ ಅದನ್ನು ಏನೋ ಅದೇ ಎಗರೋದಂಗೆ ಆಗ್ತಾ ಇರುತ್ತೆ. ಆಗ ಮಸೀದಿಯಲ್ಲಿ ಕುಳಿತವರೆಲ್ಲ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನಿರ್ತಾರೆ. ಆಗ ಬಾಬಾರವರಿಗೆ ಅಗ್ನಿಗೆ ನೀರು ಎರಚುವಂತೆ ಹೇಳಲು ಅಥವಾ ಉರಿಯನ್ನು ತಡೆಗಟ್ಟಿ ಇನ್ನೇನಾದರೂ ಮಾಡಿ ಅಂತ ಹೇಳೋಕ್ಕೆ ಯಾರಿಗೂ ಧೈರ್ಯ ಬರಲ್ಲ. ಆಗ ಬಾಬಾರವರು ಏನು ಮಾಡ್ತಾರೆ, ತಮ್ಮ ಸಟಕನ ಕೈಗೆ ತೆಗೆದುಕೊಂಡು ಪಕ್ಕದಲ್ಲಿದ್ದ ಕಂಬಕ್ಕೆ ಹೊಡಿ ಹೊಡೆಯುತ್ತಾ ಇಳಿಮುಖನಾಗು, ಶಾಂತನಾಗು ಅಂತ ಪಟಕ ಅಂತ ಸಟಕಾದ ಪ್ರತಿಯೊಂದು ಹೊಡೆತಕ್ಕೂ ಹೇಳ್ತಾ ಇದ್ದಾಗ ಪ್ರತಿಯೊಂದು ಹೊಡೆತಕ್ಕೂ ಉರಿ ಇಳಿಮುಖ ಆಗ್ತಾ ಇರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಉರಿಯೆಲ್ಲ ನಂದಿ ಹೋಗುತ್ತದೆ. ಇದೊಂದು ಇದರಿಂದ ಬಾಬಾ ಪಂಚಭೂತಗಳ ಮೇಲೆ ಹೇಗೆ ಹತೋಟಿ ಇಟ್ಕೊಂಡಿದ್ರು ಅಂತ ನಮಗೆ ಗೊತ್ತಾಗುತ್ತೆ. ಮತ್ತು ಶ್ರೀ ಸಾಯಿಬಾಬಾರವರು ದೇವರ ಅವತಾರ ರೂಪರು. ಅವರನ್ನು ಮೊರೆ ಹೊಕ್ಕಿ ಯಾರು ನಮಸ್ಕರಿಸುತ್ತಿದ್ದರೋ ಬಾಬಾ ಅವರನ್ನು ಸದಾ ಆಶೀರ್ವದಿಸುತ್ತಿದ್ದರು ಅಂತ ಈ ಕಥೆಯಿಂದ ಗೊತ್ತಾಗುತ್ತದೆ. ಮತ್ತು ಈ ಕಥೆಯನ್ನು ಯಾರು ಪ್ರತಿದಿನ ಪಠಿಸ್ತಾರೋ ಅಥವಾ ಶ್ರವಣ ಮಾಡ್ತಾರೋ ಅಂಥವರ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತದೆ ಮತ್ತು ಅವಿರ ಅಭೀಷ್ಟಗಳೆಲ್ಲ ನೆರವೇರುತ್ತದೆ ಅಂತ ಅವರು ಮತ್ತು ಪರಮಾತ್ಮನನ್ನು ಹೊಂದುತ್ತಾರೆ ಅಂತ ಈ ಸ ಹನ್ನೊಂದನೇ ಸಚ್ಚರಿತೆ ಓದೋದ್ರಿಂದ ಇಷ್ಟೆಲ್ಲ ಆಗುತ್ತೆ, ಒಳ್ಳೆಯದಾಗುತ್ತೆ. ದಯವಿಟ್ಟು ಈ ಹನ್ನೊಂದನೇ ಅಧ್ಯಾಯನ ಓದಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಮತ್ತು ನಿಮ್ಮ ಇಷ್ಟ ಎಲ್ಲ ಸಿದ್ಧಿಸುತ್ತೆ ಮತ್ತು ಪರಮಾತ್ಮನ ನಾವು ಹೊಂದಬಹುದು. ಹನ್ನೊಂದನೇ ಅಧ್ಯಾಯ ಓದಿ. ಇಲ್ಲಿಗೆ ಹನ್ನೊಂದನೇ ಅಧ್ಯಾಯ ಮುಗಿದಿದ್ದು.